2 ತಿಂಗಳ ನಂತರ. ಅಯ್ಯೋ, ನೋಡ್ನಿಲ್ಲ ಕನಕ, ಈಚೆನೆ ಕೂತಿದೀಯಾ? ನೋಡ್ನಿಲ್ಲ. ಬಾ ಹೋಗುವೆ. ನೀವ್ ಯಾವಾಗ ಇಲ್ಲಿಗೆ ಬಂದ್ರಿ? ನಾವು ಬಂದಿನ ಎಲ್ಲ ದಿವ್ಸ ಬಂದೋ ಕನಕ. ಭಾನುವಾರ ದಿವಸದಿಂದನೂ ಬರೀ ಎತ್ತದೆ ಆಯ್ತು, ಎಲ್ಲನೂ ಎತ್ಕೊ ಬಂದು ಮುಡುಗ್ದು, ಎಲ್ಲಾನು ಎತ್ಕೊ ಬಂದು ಮುಡ್ಗದೆ ಆಯ್ತು. ನೀ ಏನು ಮಾಡಿಯೇ? ಅದ್ಯಾಕೆ ಮನೆ ಖಾಲಿ ಮಾಡ್ಬಿಟ್ರಕ್ಕ ನೀವು? ಯಾಕೆ ಖಾಲಿ ಮಾಡಿದ್ರಿ? ಮನೆ ಖಾಲಿ ಮಾಡಿ ಅಂದ್ರು ಕನಕ, ಇನ್ನೇನು ಮಾಡೋದು? ಅವ್ರಂಗೆ ಅಂದ್ಮೇಲೆ ನಾವು ಯಾಕೆ ಏನು ಎಂತ ಅನ್ನೋಕ್ಕಾಗದ? ಖಾಲಿ ಮಾಡಿ ಅಂದ್ರೆ ಮಾಡ್ದು ಅಷ್ಟೇ. ನಿನ್ನ ಮಗ ಏನು ಕಾಣ್ತಾನೆ ಇಲ್ವಲ್ಲ, ಎಲ್ಲೋಗಿದಾನು? ಅಲ್ಲಿ ಹೆಚ್ಚು ಕಮ್ಮಿ 2 ತಿಂಗಳಾಗ್ನಿಲ್ವಾ? ಆಯ್ತು ಕನಕ, 2 ತಿಂಗಳಾಯ್ತು. ಅದು ಎಲ್ಲಿದ್ದಾನೆ ಯಾರು ಗೊತ್ತು? ಎಲ್ಲ ಹೋಗೋಣ ಕೆಲಸ ಪಾಸದ ಮೇಲೆ. ಅಲ್ಲ, ಇರೋದನ್ನ ಕಾಲ್ ಮಾಡಿಕೊಂಡವನು ಯಾವ ಕೆಲಸ ಮಾಡೋಣಕ? ಎಲ್ಲಾರ ಆಳ್ ಬಿದ್ದೋಗ್ಲಿ ಹೋಗಕ, ಎಲ್ಲಾರ ಆಳ್ ಬಿದ್ದೋಗ್ಲಿ ಹೋಗು. ಮುಡೆ ಮಗ ತಿಂದಂತ ಎರ್ತಿ ಮುತ್ನಂತ ಮಗ, ಅವ್ನಿಗೆ ಏನು ಕಮ್ಮಿ ಆಗಿತ್ತಕ್ಕ? ಏನು ಕಮ್ಮಿ ಆಗಿತ್ತು? ಅದೇ ಇರೋದು ಬಿಟ್ಟು ಇಲ್ದೋ ದುಡಿಕ ಹೋದ್ರು ನಂಗೆ ನನ್ನ ಮಗ ಕಲಿಬಾರ್ ಚಂಗ್ಲು ಬುದ್ಧಿ ಕಲ್ತ್ಕೊಂಡಿವ್ನು ಹೋದ. ಹೋಗ್ಲಿ ಬಿಡು, ನಾವು ತಲೆಗೆಡ್ಸ್ಕೊಂಡಿಲ್ಲಕ್ಕ. ನಾವು ನೋಡ್ದು ಇವತ್ತು ಬಂದಾನೇನೋ ಇವತ್ತು ಬಂದಾನೇನೋ ಅಂತ ನಡಿ ಪದ್ಯವ್ರಿಗೆ ಹಾಕೇನು ಕಟ್ಕೊಂಡು, ಅಯ್ಯೋ ಬಂದ್ರು ಸಾಕಲ್ಲಪ್ಪ ಅನ್ಕೊಂಡು ಅವನು ಬರೋ ಮಟ್ಟ ಕಾಣಿ. 2 ತಿಂಗಳಾಯ್ತಲ್ಲ, ಎಲ್ಲೋಗನೆ ಯಾತಕ್ಕೆ ಹೋಗನೆ ಅಂತ ಹೆಂಗಕ್ಕ ಕಂಡಿಡಿಯಕ್ಕಾದವನ್ನ? ಇಲ್ಲ ಇಂತಿತ್ತವ ಅವನೇ ಅಂದ್ರೆ ಬೇಕಾದ್ರೆ ಏನಾರು ಮಾಡಿ ಕರ್ಕೊಬರೋದ ಪೂಸಿ ಮಾಡ್ಕೊಂಡು. ಎಲ್ಲ ಅವನೇ ಏನು ಎಂತ ಅವ್ನು ಗುರ್ತು ಗೊತ್ತಿಲ್ಲ. ಎಲ್ಲಾರು ಆಳ್ ಬಿದ್ದೋಲಿ ಅಂದ್ಬಿಟ್ಟು ಅದಕ್ಕೆ ನಾವು ಸುದ್ದಿನೇ ಎತ್ತಕ್ಕಿಲ್ಲ ಮನೇಲಿ. ಯಾಕ ಇನ್ನು ನನ್ನ ಏನೋ ಸಾಸಿಗೆ ಧೈರ್ಯ ಕೊಡೋರು ಯಾರು? ಯಾರಕ್ಕ ಧೈರ್ಯ ಕೊಟ್ಟಾರ? ನಾನು ಮುರ್ತ್ಕೊಂಡು ಮೂಲೆ ಕೂತ್ಕೊಂಡ್ರೆ ಅದಕ್ಕೆ ನಾವು ತಲೆಗೆಡ್ಸ್ಕೊಬಿಡ್ದವ, ಚೆನ್ನಾಗಿರೋದ ನಾವು, ಅವ್ವ ಮಕ್ಳಂಗಿರೋದ ಕಣವ ಅನ್ಕೊಂಡು ಅವೇನೋ ಧೈರ್ಯ ಹೇಳ್ಕೊಂಡು ಹೆಂಗೋ ಈಗ ನನ್ನ ಸೊಸೆ ಈಗ ಒಂದು 15 ದಿವಸದಿಂದ ಅಲ್ಲಿಗೆ ಅಂಟ್ಲು ಏತ್ನೆ ಏತ್ನೆ ಅನ್ಕೊಂಡು ಮಂಕ್ನ ಕುತ್ಕೊತಿದ್ಲು. ಈಗ ನಾನೇ ಧೈರ್ಯ ಕೊಟ್ಟೆ, ಹೋದ್ರೆ ಹೋಯ್ತಾನೆ, ಇದ್ರೆ ಇರ್ತಾನೆ, ಸತ್ರ ಸಾಯ್ತಾನೆ. ಅವನು ಯಾವತ್ತೂ ಹೋಗೋನೆ ಹೊರ್ತು ಇರೋನಲ್ಲ, ಬದುಕು ಬಾಳವನು ಉಳ್ಸೋನಲ್ಲ, ಹೋಗು ಹೋದ್ರು ಹೋಯ್ತಾನೆ ಅನ್ಕೊಂಡು ಸುಮ್ಮನೆ ಅದೇ ಕನಕ. ಇನ್ನೇನು ಮಾಡಿ ನಾವು ನಾವ್ತಾನೆ ಏನು ಮಾಡಂಗಿದ್ದದು? ನಿನ್ನ ಮಗನ್ ತಾನೇ ಬುದ್ಧಿ ಕಮ್ಮಿ ಸುಮ್ಕಿರು. ಅಲ್ಲ, ಚಿಂದಂತ ಮಗ ಅದೇ. ಅಯ್ಯೋ, ನಾನು ಏನೋ ನನ್ನ ಮಗ ಅದೇ. ಈ ಆಡಿದಾಯ್ತು, ಇಲ್ಲಿ ಗಂಟ್ಲು ಆಡಿದ ಆಟನೇ ಆಡ್ಕೊಂಡೆ. ಇನ್ಮೇಲಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ನಾನು ಹೆಂಡ್ತಿ ಮಕ್ಕಳು ಸಾಕೊಂಡು ಹೋಗ್ಬೇಕು ಅನ್ನೋದು ಬರ್ಬೇಕಲ್ವಕ್ಕ ಮನ್ಸನ್ಗೆ? ಅಷ್ಟು ಇಲ್ಲ ಅಂದ್ರೆ ಹೆಂಗೆ? ಅಯ್ಯೋ ನೋಡವ ನೋಡು, ಹಿಂಗೆ ಆಡ್ತವೆ. ನಾವು ಏನು ಅಕ್ಕ ಮಾಡಕ್ಕದ್ದು, ಏನು ಮಾಡಕ್ಕದ್ದು? ನಾನು ಹೇಳೋಷ್ಟೆಲ್ಲ ಹೇಳ್ತೀನಿ, ಹೇಳಿದ ಮಾತ ಒಂದಿಷ್ಟು ಉದ್ದ ಕೇಳಕ್ಕಿಲ್ಲ. ಏನು ಮಾಡಿಯವ? ಸರಿ, ಯತ್ನೆ ಮಾಡಬೇಡಿ, ಸುಮ್ಕಿರಿ. ಬಂದ್ರೆ ಹಣೆ ಬರ ಗಟ್ಟಿದ್ರೆ ಬತ್ತಾನೆ ಇಲ್ವಾ? ಹಾಂ, ಇನ್ನೇನು ಮಾಡಿ, ಇನ್ನೇನಕ್ಕ ಮಾಡಂಗಿದ್ದದು? ಎಲ್ಲಿದ್ದಾನೆ, ಎಲ್ಲಿ ಹಾಳು ಬಿದ್ದೋದ್ ನಾವು ಹೋದ್ರು ಹೋಯ್ತಾನೆ ಹೋಗಕ್ಕ. ಇನ್ನೇನು ಮಾಡೋದು ಅಕ್ಕ? ಊಟ ಮಾಡ್ಬಾ. ಅಯ್ಯೋ ಬೇಡಕ್ಕಂತ ಹೋಗವ, ಹೋಗು ಪಪ್ಪ. ಹೆಂಗೋ ಸೊಸೆಗೆ ನೀನಾರೇ ಒಳ್ಳೆ ಅತ್ತೆಗಿರೋದಕ್ಕೆ ಇವತ್ತು ಅವನಿಗೆ ಒಂದು ಬಾಳ್ ಉಳ್ಕತು. ಅವ್ನ ತಲೆಗೆಡ್ಸ್ಕೊಬೇಡ ನಿನ್ನ ಮಗನ ಬಗ್ಗೆ. ಏನು ಬಂದೇವ್ ನಿನ್ಗೆ ಎದಾಕದಿರ್ಲಿ, ಎಲ್ಲಾರು ಇರಲಿ, ಒಟ್ಟಿಗೆ ಅಚ್ಚುಕಟ್ಟಾಗಿರ್ಲಿ ಅಂತ ಕೇಳ್ಕೊತೀನಿ ನಾನುವೇ. ಹೆಂಗೋ ನಿನ್ನ ಸೊಸೆ ಕೈ ಬಿಡ್ದಂಗೆ ಹೆಂಗೋ ಹೋಗವ. ಎಲ್ಲಿಗೋದ್ಲು ಕಾಣ್ತಾನಿಲ್ವಲ್ಲ ಅವಳು. ಮಾಮೂಲಿ ರಾವ್ಕೆಗಳಿಗೆ ಏನೇನು ಡಿಸೈನ್ ಹಾಕಾರಂತಲಕ್ಕ ಅಂತ ತತ್ತೀನಿ ಕಣ ತಿನ್ಕೊಂಡು ಸಿಟಿಗೆ ಹೋಗೋಳೆ, ತಗೊಬತ್ತೀನಿ ಅಂದ್ಬಿಟ್ಟು. ಅದಕ್ಕೆ ಆಯಿತು ಹೋಗವ ಅಂದ್ಬಿಟ್ಟು ನಾನು ಇವತ್ತು ಕೆಲ್ಸಕ್ಕೆ ಹೋಗ್ಲಿಲ್ಲ. ಮಗಿನ ನೋಡ್ಕೋಬೇಕಲ್ಲ, ಹಂಗೂ ಹೋಗವ ಅಲ್ಲಿ ಅತ್ತೆ ಮನೆ ತಕ್ಕೆ ಅಂದೆ. ಇವೇನು ಹೋಗಿಲ್ಲ ಅಂತು. ಆಮೇಲೆ ಅತ್ತಾಗೆ ಇವತ್ತು ಹೋಗೋದೆ ಬೇಡ ಅತ್ತಾಗೆ, ಮನೆ ತವಿರೋದ ಮನ ಭಂಗ ಮಾಡ್ಕೊಂಡು ಈಗ ಸಂದುವೆ ಅಲ್ಲಿ ಸುತ್ಕೊಂಡು ಸಾಕಾಗಿ ಬರ್ತಾಳೆ. ಬಂದಷ್ಟು ಭಂಗ ಮಾಡೋಕ್ಕೂ ಅವಳು ಹಾಕಿಲ್ಲ ಅಂದ್ಬಿಟ್ಟು ಒಂದು ನಾಲ್ಕು ಬಟ್ಟೆನೂ ಇದು ಒಗ್ದಾಕ್ಬಿಟ್ಟು ಬೆಳಗ್ಬಿಟ್ಟು ತೊಳೆದ್ಬಿಟ್ಟು ಒಂದು ಪಾವು ಅಕ್ಕಿ ಹಾಕ್ತೆ, ತಂಗ್ಲೆಸ್ರಿತ್ತು. ಅವಳು ಬಂದ್ಬಿಟ್ಟು ಊಟ ಗೀಟ ಮಾಡಲಿ ಅಂದ್ಬಿಟ್ಟು ಇನ್ನು ಅಲ್ಲಿ ಉಂಡದದು 1 ರೂಪಾಯಿ ಖರ್ಚು ಮಾಡಕ್ಕೆ ಒಪ್ಪಕ್ಕಿಲ್ಲ ಕನಕ. ಪಾಪ ಅಷ್ಟೊಂದು ಒಳ್ಳೆ ಮಗಳು ಪಾಪ. ಈ ಮುಂಡೆ ಮಗನಿಗೆ ನನ್ನ ಮಗನಿಗೆ ಇರಕ್ ಬರಕಿಲ್ಲ ಕನಕ. ಏ ಒಳ್ಳೆ ಮಗಳು ನೋಡ್ತೇವೆ 2 ತಿಂಗಳಿಂದ ಪಾಪ. ವೇಣಿ ಹೆಚ್ಚು ಕಮ್ಮಿ ಬಂದು 2.5 ತಿಂಗಳು 3 ತಿಂಗಳು ಆಗಿರ್ಬೇಕ. 3 ತಿಂಗಳಾಯ್ತು, 3 ತಿಂಗಳಾಯ್ತು ಕನಕ. ಅಯ್ಯೋ ಬಂತಾವಿಂದ ನಾವು ನಿಮ್ದು ಏನದೇ ಇಲ್ಲ ಅಕ್ಕ. ಹೆಂಗೋ ಚೆನ್ನಾಗಿ ನೋಡ್ಕೊಂಡಿದ್ದು, ಇನ್ನು ಇನ್ನೇನು ಮಾಡಂಗಿದ್ದದು ಪಾಪ. ಹೆಂಗೋ ನೀನೇ ಆಸರೆ ಅಕ್ಕ ವೇಣಿಗೆ, ನೀನೇ ಆಸರೆ ಕನಕ. ಹೆಂಗೋ ನೀನು ಅವನಂಗೆ ಆಗ್ಬಿಟ್ಟಿದ್ರೆ ಪಾಪ ವೇಣು ಪರಿಸ್ಥಿತಿ ಹೆಂಗಾಗಬೇಕಾಗಿತ್ತು. ಹೆಂಗೋ ಚೆನ್ನಾಗಿರಕ್ಕ, ಯತ್ನೆ ಮಾಡ್ಬೇಡ ನೀನು. ಏನು ಯತ್ನೆ ಮಾಡೋಣಕ್ಕ? ನಾನು ಸಾಪು ಕೂತ್ಕೊಂಡ್ರೆ ಅವಳು ಯತ್ನೆ ಮಾಡ್ತಾಳೆ. ಅದಕ್ಕೆ ಯಾವ ಸಾಪ್ಕಿರೋದು ಬೇಡ, ಏನು ಬೇಡ ಅನ್ಕೊಂಡು ಸುಮ್ಮ ಬಂದ ಕನಕ. ಈ ಮನೆಗೆ ಬಾಡಿಗೆ ಎಷ್ಟು? ಮೊದಲಿರೋದಕ್ಕೆ ಎಷ್ಟು ಕೊಡ್ತೀರಿ? ಇಲ್ಲ ಕಣವ, ಇಸ್ಕೊಳ್ಳಿಲ್ಲ ಅಣ್ಣ, ಇಸ್ಕೊಳ್ಳಿಲ್ಲ. 3 ತಿಂಗಳು 4 ತಿಂಗಳೇ ಆಗಿತ್ತು ಕಣವ ಮನೆಗೆ ಹೋಗಿ. ಅವರು ಬೇಡ ಕನಕ, ಬೇಡಿ ನಮಗೆ ಅಂದ್ಬಿಟ್ಟು ಹಂಗಂದ್ರು. ಕೊಡಕ್ಕೆ ಹೋದೋ ಬೇಡ ಅಂತ ಅಂದರು, ಇಸ್ಕೊಳ್ಳಿಲ್ಲ ಪಾಪ. ಸುಮ್ಮನೆ ಯಾಕೆ ಇಲ್ದೋದು ಹೇಳ್ಬೇಕು. ಇದಕ್ಕೆ ಇವ್ ಅಣ್ಣನು ಇವರು ಅಡ್ವಾನ್ಸ್ ಗಿಡ್ವಾನ್ಸ್ ಇಸ್ಕೊಂಡಿಲ್ಲ. ನೋಡಿ ಎಷ್ಟಾಗಿದೆ ಅಷ್ಟು ಕೊಡಿ ಅಂತಾರೆ ಪಾಪ. ಇವ್ರು ನಮ್ಮ ಅಳಿ ಮನೆ ಪರಿಚಯ ಅಲ್ವಾ? ಇವ್ರು ಹಂಗಂದ್ರೆ ನಾವೊಂದು ಕೊಟ್ಬಿಡೋದ ಒಂದೊಂದು 500-600 ರೂಪಾಯಿ ಅಂತ ಅನ್ಕೊಂಡಿವಿ. ಹ್ಞೂ, ಕೊಟ್ಬಿಡೋದು. ಅದೇ ಹಾಕ್ಬೇಕಕ್ಕ, ಈಗ ಪುಕ್ಸಟ್ಟೆ ಇದ್ರೆ ಚಂದಕ್ಕ. ನಮ್ಗೆ ಇಷ್ಟ ಹಾಕಿಲ್ಲ. ಈಗ ಕರೆಂಟ್ ಬಿಲ್ಲು ಅದು ಇದು ನಾವು ಕಟ್ಕೊಂಡು ಒಂದು 500-600 ರೂಪಾಯಿ ಕೊಟ್ಬಿಡೋದು ಅಂತ ಅನ್ಕೊಂಡಿವಿ. ಹ್ಞೂ, ಅಷ್ಟು ಕೊಡ್ಬೇಕಕ್ಕ, ಕೊಡ್ರಕ್ಕ. ಯಾರಾದ್ರೇನು ತಿನ್ನಕ್ಕೆ ಉಣ್ಣಕ್ಕೆ ಮುನಸು ಅವೆಲ್ಲ ಚಂದಿಲ್ಲ. ಮುನಸ್ ಇಟ್ಕೊಂಡ್ರೆ ಏನು ಚಂದಕ್ಕ? ಬೇಡಕತ್ತ ಚೆನ್ನಾಗಿ. ಈಗ ಅಷ್ಟೋ ಇಷ್ಟೋ ಎಷ್ಟೋ ಕೊಡಿ ಕೇಳ್ಬಿಟ್ಟೆ. ಇಲ್ಲ ನಿಮ್ಗೆ ಎಷ್ಟು ಅನುಕೂಲ ಆಯ್ತದೆ ಅಷ್ಟು ಕೊಡ್ರಕ್ಕ. ಹೆಂಗೋ ಇಟ್ಕೊಂಡು ಹೋಗಿ ಪಾಪ. ಬಟ್ಟೆ ಚೆನ್ನಾಗಿ ಹೊಲಿತಾಳೆ ಮತ್ತೆ ನಿನ್ನ ಸೊಸೆ. ನಾನು ಒಂದು ರವಕೆ ಕಣ್ಣು ಹೊಲ್ಸ್ಕೊಂಡಳೆ, ಹೊಸಿ ಚೆನ್ನಾಗಿ ಹೊಲ್ದಾಳೆ. ರವಕೆ ಪಕ್ಕ ಎಲ್ಲ ಒಳ್ಳೆ ಡಿಸೈನಾಗಿ ನನ್ನ ಸೊಸೆ ಹೂವೇ ಚೆನ್ನಾಗಿ ಹೊಸಿ ಚೆನ್ನಾಗಿದ್ದಾವ, ಚೆನ್ನಾಗಿ ಹೊಲಿತದೆ ಬೆಣ್ಣು ಅಂತಿಲ್ಲ ಅವಳುವೆ ನನ್ನ ಸೊಸೆವೆ. ಒಳ್ಳೆ ಚೆನ್ನಾಗಿ ಫಿಟ್ಟಿಂಗ್ ಕರೆಕ್ಟಾಗಿ ಕುಣಿಸ್ತಾಳೆ, ಚೆನ್ನಾಗಿ ಹೊಲಿತದೆ ಅಂತಿತ್ತು. ಹೆಂಗ ಹೊಲ್ಕೊಂಡು ಹೊಲಿ ಹೋಗಿ ಬುದ್ಧಿವಂತನೇ ನಿನ್ನ ಸೊಸೆ ಕತೆ. ಖಾಲಿ ಪೋಲಿಗಳು ಆಟದ ಆಡಕ್ಕಿಲ್ಲ ಬೆಣ್ಣು ಪಾಪ. ಗೊತ್ತ ನೋಡ್ರಿ, ಗೊತ್ತಾಕಿಲ್ವಾ? ಜವಾಬ್ದಾರಿ ಇರೋಳೆ ಮಾತ್ರ. ಹೆಂಗೋ ಚೆನ್ನಾಗಿರವ. ಅಯ್ಯೋ, ನನ್ನ ಸೊಸೆದೇನು ಇಲ್ಲ ಕಣವ ಮಾತ್ರ, ಸುಮ್ಮನೆ ಹೇಳೋದಲ್ಲ. ನನ್ನ ಸೊಸೆದೇನು ಇಲ್ಲ ಪಾಪ, ಒಳ್ಳೆ ಮನ್ಸೆ ಕಣವ, ಒಳ್ಳೆ ಮನ್ಸೆ. ಅದಕ್ಕೆ ನಮ್ಮ ಅಳಿಮಯ್ಯ ಹೇಳದೆ ಬೇಕಾದ್ರೆ ಹೊಲ್ತಾವು ಜಾಗ ಕೊಟ್ಟವು ಕಟ್ಕೊಳ್ಳಿವ್ರಿ, ಹೊಸಿ ದುಡ್ಡು ಜೋಡಿಸ್ಕೊಳ್ಳಿ ಅಂತ. ಅದಕ್ಕೆ ನಮ್ಮ ಅಪ್ಪನ ಟೀಲಿ ಹೊಸಿಯ ಹೊಸಿ ಆಸ್ತಿ ಕೊಡ್ತಾರೆ ಯಾಕೆ. ನಾವು ಗಂಡು ಮಕ್ಳಿಲ್ಲ, ನಾವು ಅಕ್ಕ ತಂಗಿಯರು. ಅದನ್ನ ಚೂರು ಮಾರ್ಬಿಟ್ಟು ಅದು ಹೊಸಿ ದುಡ್ಡು ಬರೋ ಗಂಟ ಬಂದಮೇಲೆ ಹೊಲ್ತಾವು ಕಟ್ಕೊತೀವಿ ಯಾಕೆ. ಕಟ್ಕೊಂಡು ಹೆಂಗೋ ನನ್ನ ಸೊಸ್ಗೂ ನನ್ನ ಮೊಮ್ಮಗಳಿಗೂ ಆಲಿ. ಆ ನನ್ನ ಮಗ ಬಂದನೋ ಓದನೋ ಹಾಳು ಬಿದ್ದು, ಓದನೋ ಹಾಳು ಬಿದ್ದು ಹೊಂಟೋಲಿ ಅವನು. ನಾವು ಕೊಳೆ ತೆಗ್ದಾಕ್ಬಿಟ್ಟ ಕನಕ, ಕೊಳೆ ಕಳ್ದ್ಬಿಟ್ಟು. ನಾನುವೇ ಇರೋನೊಬ್ಬ ಮಗ ಅನ್ಕೊಂಡು ಹೊಸಿ ಆಸೆ ಮಾಡ್ತಿದ್ದಿಲ್ಲ ಕಣಕೋ, ಹೊಸಿ ಆಸೆ ಮಾಡ್ತಿದ್ದಿಲ್ಲ. ಎಲ್ಲ ನನ್ನ ಆಸೆ ಎಲ್ಲ ನಿರಾಸೆ ಮಾಡ್ಬಿಟ್ಟೆ. ಅಯ್ಯೋ, ನನ್ನ ಮಗ ಕೆಲಸ ಮಾಡೋದು ಎಲ್ಲಿ ಹೊಲ್ತಕೋರು ಎಲ್ಲಿ ಕರ್ಗದನೋ ಅನ್ಕೊಂಡು ಆರ್ಸೋಕೆ ಹೇಗೆ ಸಾಕಿದೆ ಎಲ್ಲವ. ಏನು ಸಾವುಕಾರಿ ಮಗನಂಗೆ ಸಾಕಿದ್ಯಲ್ಲವ ನಿನ್ನ ಮಗನ ಅನ್ನಾರು. ನೀನು ನೋಡಿತಿಲ್ಲ ನನ್ನ ಮಗ ಹೆಂಗಿದ್ದ ಅಂತ ನೋಡಿತಿಲ್ವಾ? ಅಯ್ಯೋ, ನಿನ್ನ ಮಗ ಹೊಸಿ ರಾಜ್ಕುಮಾರ್ನಾಗ ಅವನೇ. ಏನು ಸಿಟಿ ಐದ್ ಕನ್ನಡಕವ ತೆಗಿತಿಲ್ವಲ್ಲವ ಯಾವಾಗ್ಲೂ ಹತ್ರುವೆ ಕನ್ನಡಕದಿಂದ ಹೇಳನು. ಅಯ್ಯೋ, ಸೋಕಿ ಮಾಡೋದ್ರಲ್ಲಿ ಮಾತ್ರ ಅಕ್ಕ ಬಹಳ ಸೋಕಿಗಾರ ಕಣಕ ನನ್ನ ಮಗ. ಹೊಸಿ ಸೋಕಿಗಾರ ಅಲ್ಲ, ಹಂಗೆ ಸೋಕಿ ಮಾಡ್ಕೊಂಡು ಹಂಗಿದ್ದ. ಏನು ಮಾಡಿ ಎಲ್ಲೋದ್ನ ಯಾತಕ್ಕೆ ಹೋದ್ನ ಹಾಳು ಬಿದ್ದು ಹೋಲಿ ಹೋಗು. ಅವನ ದುರ್ಬುದ್ಧಿ ಅವನ್ನೇ ಹಾಳು ಮಾಡ್ತಾ ಹೊರ್ತು ಅಕ್ಕ, ಮನ್ಸ್ರು ಯಾರೂ ಹಾಳು ಮಾಡಿಲ್ಲ ಕಣಕ. ಯಾರಿಂದ ನಮ್ಗೆ ಮೋಸ ಆಗಿಲ್ಲ, ಅವನಿಂದನೇ ಎಲ್ರಿಗೂ ಮೋಸ ಆಗದೆ. ಏನು ಮಾಡಿ ಅಕ್ಕ, ಏನು ಮಾಡಿ ಹೇಳು ಮತ್ತೆ? ಅಯ್ಯೋ ಸುಮ್ಮನಿರು. ನನಗೂ ಯತ್ನೆ ಮಾಡಿ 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 ಹುಚ್ಚು ಬಂದಂಗೆ ಆಯ್ತದೆ ಅಕ್ಕ. ನಾನು ಯತ್ನೆ ಮಾಡ್ತಾ ಕೂತ್ಕೊಂಡ್ರೆ ಹೆಣ್ಗೆ ಅರ್ಧ ಹೇಳೋರು ಅಂದ್ಬಿಟ್ಟು ನಾನು ಸುಮ್ಮನೆ ತೆಗಿ ಇವನಿ. ಇನ್ನೇನು ಮಾಡಾನೆ? ಅಯ್ಯೋ ಹೋಗಕ್ಕ, ಅದೇನೋ ಅಂತಿದ್ರಂತೆ ಅವನ್ನ ಯಾರಕ್ಕ ಹಂಗೆಲ್ಲ ಮಾಡ್ಕೊಳಕ್ಕೆ ಹೇಳ್ದರು? ತಿಕ್ಕೆಚ್ಕೊಳ್ಳೋ ಕೆಲಸಗಳ ಮಾಡ್ಕೊಳಕ್ಕೆ ಹೇಳಿದ್ರ? ಮೂರು ಮದುವೆ ಆಗಿದ್ನಂತಲ್ಲ, ನಿಜವಾ? ಹಾಂ, ಆಗಿದೆ. ಅವಳೆ ಅವಳು ಎರಡು ಮಕ್ಳಿರೋಳು ಕರ್ಕೊ ಬಂದಿದ್ದೆ. ಇನ್ನೊಬ್ಳನ್ನ ಅವಳೆ ಅವಳ ಮಿಟ್ಕುರಿ ಕಟ್ಕೊ ಬಂದ. ನಾನು ಬಂದ್ಮೇಲೆ ನನ್ನ ಮಗಳು ಅವಳೆ ಅವಳೆ ಎರಡು ಮಕ್ಳಿರೋಳ ಕರ್ಕೊ ಬಂದು ನನ್ನ ನಿಮ್ಮದೇ ಇಟ್ಟು ಕೊಡ್ಲಿಲ್ಲ ಮನೆ ಒಳಗೆ ಕನಕ.
ಹಂಗೆ ಹಿಂಗೆ ಅನ್ಕೊಂಡು ಅವಳ ಕಡೆಗೆ ನಿಂತ್ಕೊಂಡು ನನ್ನ ಓಡಿಸ್ತಾ. ಆಗಲ್ವ ನನ್ನ ಮಗಳ ಮನೆಗೆ ಬಂದ್ಬಿಟ್ಟಿದ್ದು ನಾನು. ಇನ್ನು ಎಲ್ಲಿ ಹೋಗಿದ್ದೆ ನಾನು? ಇನ್ನು ಎಲ್ಲಕ್ಕ ಹೋಗಿದ್ದೆ? ಇನ್ನು ಹೋಗ್ನಿಲ್ವಲ್ಲಕ್ಕ ನಾನು, ಇನ್ನು ಹೋಗ್ನಿಲ್ಲ ನಾನು. ಆವಾಗ ಯಾವಾಗ ನಾನು ಹೋಗ್ಲಿಲ್ಲ. ಆಮೇಲೆ ಅವಳು ಯಾವಳ ಕಟ್ಕೊಂಬಂದಿದ್ದಂತೆ. ಅವಳು ಆಸ್ತಿ ಪಾಸ್ತಿ ಎಲ್ಲ ಬಾರ್ಸ್ಕೊಂಡು ಎದ್ಲು. ನಮ್ಮ ಹೊಟ್ಟೆ ಮುರುವ ನನ್ನ ಮಗನ ಹೆಸ್ರು ಮಾಡ್ಬಿಟ್ಟಿದ. ಇವನು ಅವಳ ಹೆಸ್ರು ಮಾಡಿಬಿಟ್ಟು ಅವಳು ಇವನು ಮನೆಗಿರೋ ಹೊತ್ನಲ್ಲೋ ಯಾವಾಗ ಹೋದ್ಲು ಅವಳು. ಹೋದ್ಮೇಲೆ ಅಲ್ವಾ ಗಿರ್ಚ್ಕೊಂಡಿಲ್ ಬಂದಿದ್ದು ಇವನು. ಅಯ್ಯೋ, ಒಂದೊಂಥರ ಹೊಟ್ಟೆ ಉರ್ಸಿದಾನ ಸುಂಕಿರೋ ಅನ್ನೇ ಅನ್ಸ್ಕೋಬೇಕ ತಂಪೊತ್ನಲ್ಲಿ. ನನ್ನ ಮಗನ ಕೀಚುಕ್ ನನ್ನ ಮಗ, ಭಾಳ ಕೀಚುಕ್ ನನ್ನ ಮಗ ಕನಕ. ಮತ್ತು ಹೋಗ್ರಕ್ಕ, ನಾನು ಹೇಳ್ತೀನಿ ಕೇಳ್ಕೊಕ. ಇವತ್ತು ನಿನ್ನ ಮಗಳೇ ಅನ್ಕೋ ಅವೆಣ್ಣ ಪಾಪ ಒಳ್ಳೆ ಮಗಳು ನಿನ್ನ ಮಗಳು ಅನ್ಕೊಂಡು ಅಚ್ಚುಕಟ್ಟಾಗಿ ನೋಡ್ಕೊಂಡು ನೀನು ಹೆಂಗೋ ಚೆನ್ನಾಗಿರಿ ಇಬ್ರು ಅತ್ತೆ ಸೊಸೆರು. ಅವ್ನು ಬಂದ್ರು ಬರಲಿ, ಬರ್ದಾರಿರ್ಲಿ. ಅವ್ನು ಯಾರು ಕಲಿಬಾರ್ದು, ಕಲ್ತ್ಬಿಟ್ಟು ಹೋಗು ಅಂತ ಹೇಳಿದ್ರೆ ಬರ್ದಾರಿರ್ಲಿ, ಚೆನ್ನಾಗಿರ್ದಾಕ ಧೈರ್ಯವಾಗಿ ತಲೆಗೆಡ್ಸ್ಕೊಬೇಡಿ. ಅಯ್ಯೋ, ನಾವು ಯಾಕೂ ತಲೆಗೆಡ್ಸ್ಕೊಳಕಿಲ್ಲ ಕಣವ. ಏನೋ ಅಂತ ಕಾಲ ಕಳೆಯೋದು, ಇನ್ನೇನು ಮಾಡಿ, ಇನ್ನೇನು ಮಾಡಿ ಯಾಕ? ಒಳ್ಳೇದಾಯ್ತದೆ ಯಾಕ, ತಲೆಗೆಡ್ಸ್ಕೊಬೇಡ ಸುಮ್ಕಿರು. ದೇವ್ರವ್ರೆ ಅವ್ನು ಕಾಪಾಡ್ತಾನೆ ಸುಮ್ಕಿರು. ದೇವರು ಕಾಪಾಡ್ತಾನೆ. ಏನಾರು ಒಂದು ಊಟಿಸ್ತೀವ, ಹುಲ್ಲು ನೀರು ಕೊಡ್ತಾನೆ, ಸಾಯ್ಸಕ್ಕಿಲ್ಲ. ಒಳ್ಳೇದಾಯ್ತದೆ, ಸುಮ್ಮನಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.